ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಗುರುವಾರ ಜನಿಸಿದವರು ನೋಡಿ, ನೀವು ಪ್ರಸನ್ನವದನರು, ತೆಳು ದೇಹ, ಉದ್ದವಾದ ಕೈಕಾಲುಗಳು, ಸುಂದರ ನೇತ್ರ, ಆಕರ್ಷಕ ವ್ಯಕ್ತಿತ್ವ, ಕೆಂಪು ಮಿಶ್ರಿತ ಮೈ ಬಣ್ಣ, ಹಾಗೆ ದೀರ್ಘಾಯುವೇ ಆಗಿದ್ದೀರಿ. ಒಳ್ಳೆ ವಿದ್ಯಾವಂತರು, ವಿದ್ವಾಂಸರು, ಧನಧಾನ್ಯಾದಿ ಐಶ್ವರ್ಯವಂತರು, ಸ್ವತಂತ್ರ ಮನೋಭಾವದವರು, ಉದಾತ್ತ ಗುಣವುಳ್ಳ ಪ್ರಸಿದ್ಧ ಪುರುಷರು ಆಗಿರುವಿರಿ. ನೀವು ವೇದಶಾಸ್ತ್ರ ಪಂಡಿತರು, ಗುರು ಹಿರಿಯರಲ್ಲಿ ಭಕ್ತಿಯುಳ್ಳವರು, ಧರ್ಮದೇವತಾ ಕಾರ್ಯಗಳಲ್ಲಿ ಸದಾ ಮುಂದಿರುವವರು, ಉತ್ತಮ ಗುಣವುಳ್ಳ ಸಚ್ಚರಿತ್ರರು, ಆಚಾರಶೀಲನಾಗಿ ಎಲ್ಲರಿಗೂ ಹಿತೋಕ್ತಿಗಳನ್ನು ಹೇಳುವ ಸ್ವಭಾವದವರು ಆಗಿರುವಿರಿ. ನೀವು ಕಲೆ, ಸಾಹಿತ್ಯ ಮತ್ತು ಪ್ರಕೃತಿ ಪ್ರೇಮಿಯಾಗಿದ್ದೀರಿ. ಹಾಗೆ ಅಧ್ಯಯನ ಪ್ರೇಮಿಯಾಗಿರುವ ನೀವು ಪುರಾಣ ಗ್ರಂಥಗಳನ್ನು ಪಠಿಸುವುದರಲ್ಲಿ ಎಲ್ಲಿಲ್ಲದ ಆಸಕ್ತಿ ಹೊಂದಿದ್ದೀರಿ. ನೀವು ಮಕ್ಕಳನ್ನು ಪ್ರೀತಿಸುತ್ತೀರಿ, ಮಕ್ಕಳು ತಂದೆಯನ್ನು ಪ್ರೀತಿಸುತ್ತಾರೆ. ಹಾಗೆ ಎಲ್ಲರಲ್ಲೂ ಸ್ನೇಹದಿಂದಿದ್ದು ಜನಗಳಿಂದ ಪ್ರೀತಿ ಗೌರವ ಪಡೆಯುವುದಲ್ಲದೆ ದೊಡ್ಡ ಕುಟುಂಬವುಳ್ಳ ನೀವು ವಂಶದಲ್ಲಿಯೇ ಶ್ರೇಷ್ಠನಾಗಬಲ್ಲಿರಿ. ಗುರುವಾರ ಜನಿಸಿದ ನೀವು ಪ್ರಾಮಾಣಿಕರು, ಪರೋಪಕಾರಿಯು, ದಾನಶೀಲರೂ ಆಗಿರುವಿರಿ. ಅಲ್ಲದೆ ಭವಿಷ್ಯತ್ತಿನಲ್ಲಿ ಆಗುವ ಕಾರ್ಯಗಳನ್ನು ತಿಳಿಯುವ ಶಕ್ತಿಯನ್ನು ಹೊಂದಿದ್ದೀರಿ. ನೀತಿ ನಿಯಮಗಳಿಗೂ ಕಾಲ ನಿಯಮಗಳಿಗೂ ಬದ್ಧರಾಗಿರುವ ನೀವು ನ್ಯಾಯಕ್ಕಾಗಿ ಹೋರಾಡುತ್ತೀರಿ. ಆಶಾವಾದಿಯಾದ ನೀವು ಶಕ್ತಿ ಮೀರಿದ ಪ್ರಯತ್ನ ಮಾಡ್ತೀರಿ. ಹಾಗೆಯೇ ಒಳ್ಳೆ ವ್ಯವಸ್ಥಾಪಕರು ಆಗಿರುವ ನೀವು ಜೀವನದಲ್ಲಿ ಸತತ ಏಳಿಗೆಯನ್ನು ಹೊಂದುತ್ತಲೇ ಇರುತ್ತೀರಿ. ದೇವರ ಅನುಗ್ರಹವುಳ್ಳ ನೀವು ಯಾವುದೇ ತೊಂದರೆ ಕಷ್ಟಗಳಿಂದ ಜಯಿಸಿ ಬರುತ್ತೀರಿ. ಸ್ವತಂತ್ರ ಮನೋಭಾವ ಅಧಿಕವಾಗಿರುವ ನಿಮಗೆ ಪರಾಧೀನತೆಯಲ್ಲಿ ಇರುವುದಾಗಲಿ ಇತರರ ಅಭಿಪ್ರಾಯದಂತೆ ನಡೆಯುವುದಾಗಲಿ ಹಿಡಿಸದ ಕೆಲಸ. ಹಾಗೆಯೇ ನಿಮಗೆ ಸುಳ್ಳು ಹೇಳುವವರನ್ನು, ಮೋಸಗಾರರನ್ನು ಕಂಡ್ರೆ ಆಗುವುದಿಲ್ಲ. ನಿಮಗೆ ಮಿತ್ರ ಮಂಡಳಿ ಅಧಿಕವಾಗಿರುತ್ತದೆ. ಕಷ್ಟ ಸಮಯದಲ್ಲಿ ಮಿತ್ರರು ಸಹಾಯ ಮಾಡ್ತಾರೆ. ಜೀವನದಲ್ಲಿ ಅನೇಕ ಬಾರಿ ಅನಿರೀಕ್ಷಿತ ಧನಲಾಭವೂ ನಿಮಗಾಗ್ತದೆ. ಆದರೆ ಅನೇಕ ಕೆಲಸಗಳನ್ನು ಒಟ್ಟಿಗೆ ಆರಂಭಿಸುವುದು, ಹಠಛಲ ಸಾಧಿಸುವುದು, ಅಪವ್ಯಯ ಮಾಡುವುದು ಕಡಿಮೆ ಮಾಡಿ. ಈ ದಿನದ ಸ್ತ್ರೀ ಪುರುಷರೀರ್ವರದ್ದು ಸಾಂಸಾರಿಕ ಜೀವನ ಅತ್ಯಂತ ಸುಖಮಯವಾಗಿರುತ್ತದೆ. ಈಗ ಗುರುವಾರ ಜನಿಸಿದ ಸ್ತ್ರೀಯರು ನೋಡಿ, ನೀವು ಅತ್ಯಂತ ಪ್ರಾಮಾಣಿಕರು, ದಯಾಳುಗಳು, ಉತ್ತಮ ನಡತೆಯುಳ್ಳವರು, ಧರ್ಮಕ್ಕೆ ಅಂಜಿ ನಡೆಯುವವರು, ಕಷ್ಟ ಸಹಿಸುವವರು, ಸದ್ಗುಣ ಸಂಪನ್ನರು, ಧನ ಮತ್ತು ವಸ್ತ್ರಾಭರಣ ಪ್ರಿಯರೂ ಆಗಿರುತ್ತೀರಿ. ಪತಿಯ ಹೊಗಳಿಕೆಗೆ ಮರುಳಾಗುವ ನೀವು ನಿಮ್ಮ ಸದ್ವರ್ತನೆಯಿಂದಲೇ ಪತಿಯ ಹೃದಯವನ್ನು ಗೆಲ್ಲುತ್ತೀರಿ. ಉದ್ಯೋಗದ ದೃಷ್ಟಿಯಿಂದ ನಿಮಗೆ ಉನ್ನತ ಶಿಕ್ಷಣ, ಸಾಹಿತ್ಯ, ಉಪಾಧ್ಯಾಯ, ಪೌರೋಹಿತ್ಯ, ಜ್ಯೋತಿಷ್ಯ, ದೇವಾಲಯ, ಬಂಗಾರದ ವ್ಯಾಪಾರ, ಬ್ಯಾಂಕಿಂಗ್, ನೀತಿಬೋಧಕ, ಮುದ್ರಣಕಾರ, ನ್ಯಾಯಯುತವಾದ ನ್ಯಾಯಾಧೀಶ, ಹಾಗೆ ಸುಳ್ಳು ತಟವಟಗಳಿಲ್ಲದ ಗೌರವದ ಹುದ್ದೆಗಳನ್ನು ಮನಸಾರೆ ಮಾಡಬಲ್ಲಿರಿ. ತೊಂದರೆಯಲ್ಲಿರುವವರ ಕಡೆ ಮರುಗುವ ಹೃದಯವುಳ್ಳ ನೀವು ಸಾಲ ಕೊಡುವುದು, ಜಾಮೀನು ನಿಲ್ಲುವುದರ ವಿಚಾರದಲ್ಲಿ ಜಾಗ್ರತೆ ವಹಿಸಬೇಕು.
ರೋಗ ವಿಚಾರವಾಗಿ ಹೇಳುವುದಾದ್ರೆ ಚರ್ಮ, ಗಂಟಲು, ನರಗಳ ಬಲಹೀನತೆ, ಶೀತ ಸಂಬಂಧಿತ ಕಾಯಿಲೆ, ಶ್ವಾಸಕೋಶ, ಮಧುಮೇಹ, ಹಾಗೆ ಟೆನ್ಷನ್ ಹೆಚ್ಚಾದರೆ ಹೃದಯದ ತೊಂದರೆ, ಮಸಾಲೆ ಪದಾರ್ಥಗಳು ಹೆಚ್ಚಾದರೆ ಕರುಳಿನ ಬಾಧೆ, ಕೋಪ ಜಾಸ್ತಿ ಆದರೆ ಬಿ ಪಿ ಇತ್ಯಾದಿಗಳು ನಿಮಗೆ ಹತ್ತಿರವಾಗುವ ರೋಗಗಳಾಗಿವೆ. ನಮಸ್ತೆ, ಶ್ರೀ ಕಾಳಿಕಾಂಬಾಯೇ ನಮಃ.